ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಚೆನ್ನಾಗಿದ್ದೀರಾ ನೀವೆಲ್ಲ? ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ಇವತ್ತು ಇದು ಬ್ರೋಕಲಿ ಬ್ರೋಕೊಲಿ ಬಟಾಣಿ, ಕ್ಯಾಪ್ಸಿಕಮ್ಮು, ಟೊಮೊಟೊ ಕರಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡ್ಕೊಳ್ಳಿ ಎಲ್ಲ. ಈರುಳ್ಳಿ ಒಗ್ಗರಣೆಗೆ ಈರುಳ್ಳಿ, ಮೆಣಸಿನ್ಕಾಯಿ, ಆಮೇಲೆ ಇದು ಬಿಸಿನೀರಲ್ಲಿ ಹಾಕಿ ಎರಡು ಮೂರು ಸಲ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಬೆಂದಿದೆ ಅನ್ನಿಸ್ತದೆ ಬಿಸಿನೀರಲ್ಲಿ ಹಾಕಿ ಎರಡು ಸಲ ತೊಳಿಲಿಕ್ಕೆ. ಇದು ಕ್ಯಾಪ್ಸಿಕಮ್ ಮಾತ್ರ ಸ್ವಲ್ಪ ಮಾಗಬೇಕಲ್ಲ, ಅದಕ್ಕೆ ಒಗ್ಗರಣೆಗೆ ಹಾಕ್ತೀನಿ. ಅದನ್ನು ಸ್ವಲ್ಪ ಮಾಗಿಸಿದ್ಮೇಲೆ ಇದು ಹಾಕ್ತೀನಿ. ಆಮೇಲೆ ಇದು ಡ್ರೈ ಪಲ್ಯ ಮಾಡಿದರೆ ನೆಂಚ್ಕೊಳಕ್ಕೆ ಚೆನ್ನಾಗಿ ರೀ. ಇದು ಚಪಾತಿಗೆ ಮಾಡ್ತಾ ಇದ್ದೀನಿ ನಾನು, ಅದಕ್ಕೋಸ್ಕರ ಇದು ಎಲ್ಲ ಕ ಹಸಿ ಇದು ರಸದ ರಸ ಪಲ್ಯ ಮಾಡ್ತಿದ್ದೀನಿ ರೀ ಎಲ್ಲ. ಇದು ನೋಡಿ, ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತಾಯಿದ್ದೀನಿ, ಜೀರಿಗೆ ಹಾಕ್ತಾಯಿದ್ದೀನಿ, ಸಿಡಿತಾ ಇದೆ ಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವು. ಇದು ಸ್ವಲ್ಪ ಮಾಗಿದ ಮೇಲೆ, ಒಂಚೂರು ಮಾಗಿದ ಮೇಲೆ ಕ್ಯಾಪ್ಸಿಕಮ್ ಹಾಕ್ತೀನಿ ರೀ. ನೋಡಿ, ಇವಾಗ ಒಗ್ಗರಣೆ ಸ್ವಲ್ಪ ಮಾಗಿದೆ, ಕ್ಯಾಪ್ಸಿಕಮ್ ಹಾಕ್ತೀನಿ. ಇದು ಸ್ವಲ್ಪ ಮಾಗಿದ ಮೇಲೆ ಟೊಮೊಟೊ ಹಾಕ್ತಾಯಿದ್ದೀನಿ ನೋಡಿ. ಇವೆರಡು ಸ್ವಲ್ಪ ಉಪ್ಪು ಹಾಕ್ಬಿಡ್ತೀನಿ ರೀ, ಮಾಗ್ಲಿಕ್ಕದು. ಇದು ಒಂದು ಸ್ಪೂನ್ ಹಾಕೀನಿ, ನಿಮಗೆ ರುಚಿ ತಕ್ಕಷ್ಟು ಹಾಕ್ಕೊಳ್ಳಿ. ಉಪ್ಪು ಖಾರ ಎಲ್ಲ ನಿಮಗೆ ರುಚಿ ತಕ್ಕಷ್ಟು ಹಾಕ್ಕೋಬೇಕು. ಇದು ಸ್ವಲ್ಪ ಎಲ್ಲ ಚೆನ್ನಾಗಿ ಮಾಗಿದ್ಮೇಲೆ ಆಮೇಲೆ ಇದು ಕ್ಯಾಪ್ಸಿಕಮ್ಮು, ಅದು ಕ್ಯಾಪ್ಸಿಕಮ್ ಹಾಕಿದ್ದೀನಿ, ಬ್ರೋಕೊಲಿ, ಹಸಿ ತೆಂಗಿನಕಾಯಿ ಎಲ್ಲ ಒಟ್ಟಿಗೆ ಹಾಕ್ತಿದ್ದೀನಿ. ಆಮೇಲೆ ಇದು ಸ್ವಲ್ಪ ಮಾಗಬೇಕು ಅಷ್ಟೇ. ನೋಡಿ, ಇವಾಗ ಹಸಿ ಕೊಬ್ಬರಿ ಹಾಕ್ತೀನಿ. ಆಮೇಲೆ ಇದು ಹಸಿ ಬಟಾಣಿ, ಬ್ರೋಕಾಲಿ ಎರಡು ಹಾಕ್ತಾಯಿದ್ದೀನಿ ನೋಡಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೇದ್ರಿ, ಹಸಿ ಬಟಾಣಿ, ಬ್ರೋಕಾಲಿ ಎಲ್ಲ. ಹಾಗಾಗಿ ಜಾಸ್ತಿ ಹಸಿ ಬಟಾಣಿ ಬಳಸ್ತೀನಿ ನಾನು. ಯು ಎಸ್ ಎಲ್ಲಿ ಬ್ರೋಕಾಲಿ, ಆಮೇಲೆ ಇದು ಹೂಕೋಸು ಎಲ್ಲ ತುಂಬ ಚೆನ್ನಾಗಿರುತ್ತೆ ರೀ, ಇಲ್ಲೇ ಚೆನ್ನಾಗಿರಲ್ಲ. ಯು ಎಸ್ಗೆ ಹೋಗಿದ್ದೆ ಮಗಳ ಮನೆಗೆ, ಅಲ್ಲಂತೂ ತುಂಬ ಫ್ರೆಶ್ಶು, ತುಂಬ ಚೆನ್ನಾಗಿರುತ್ತೆ ತರಕಾರಿ ಎಲ್ಲ. ನಮ್ಮ ಬೆಂಗಳೂರಲ್ಲೇ, ನಮ್ಮ ಇಂಡ್ಯಾದಲ್ಲೇ ಎಲ್ಲ ಪಾರ್ಸಲ್ಲು ಬೇರೆ ದೇಶಗಳಿಗೆ ಕಳಿಸ್ಬಿಡ್ತಾರೇನೋ ಒಳ್ಳೊಳ್ಳೇದು.
ಗೊತ್ತಿಲ್ಲ. ಇಲ್ಲಿ ಅಷ್ಟು ಚೆನ್ನಾಗೇ ಸಿಗಲ್ಲ, ಅಲ್ಲಿ ಅಷ್ಟು ಚೆನ್ನಾಗೇ ಸಿಗಲ್ಲ ಇಲ್ಲಿ. ಇವಾಗ ಸ್ವಲ್ಪ ನೀರು ಹಾಕ್ತೀನಿ ನೋಡಿ. ಇದ್ರ ಜೊತೆಗೆ ಒಂದು ಅರ್ಧ ಲೋಟ ಹಾಕಿದ್ದೀನಿ. ಇದು ಎಲ್ಲ ಒಂದು ಗೂಡಿದ ಮೇಲೆ ಉಪ್ಪು ಅವಾಗಲೇ ಹಾಕಿದ್ದೀನಿ. ಇವಾಗ ಸ್ವಲ್ಪ ಎಲ್ಲ ಪುಡಿಗಳು ಹಾಕ್ತೀನಿ ನೋಡಿ. ಒಂದು ಸ್ಪೂನ್ ಕಡಲೆ ಪುಡಿ ಹಾಕ್ತೀನಿ, ಒಂದು ಸ್ಪೂನು ಗುರಾಳ್ ಪುಡಿ ಹಾಕ್ತೀನಿ, ಆಮೇಲೆ ಒಂದು ಸ್ಪೂನು ಗರಂ ಮಸಾಲ ಹಾಕ್ತಾಯಿದ್ದೀನಿ ರೀ. ಒಂದು ಸ್ಪೂನ್ ಗರಂ ಮಸಾಲ ಹಾಕ್ತಾಯಿದ್ದೀನಿ ರೀ ಇದರಲ್ಲಿ. ಆಮೇಲೆ ನಮ್ಮದು ಮನೆ ಮಸಾಲ ಸ್ವಲ್ಪ ಹಾಕ್ತೀನಿ ರೀ, ಏನಾದರೂ ನಮಗೆ ಮನೆ ಸ್ವಲ್ಪ ಬೇಕಾಗುತ್ತೆ. ಒಂದು ಅರ್ಧ ಸ್ಪೂನ್ ಹಾಕ್ತೀನಿ ನೋಡಿ, ಅರ್ಧ ಸ್ಪೂನ್ ಹಾಕ್ತೀನಿ. ಇದು ಅದು ನಮ್ಮದು ಮನೆಯದು ಸ್ವಲ್ಪ ಮಿಕ್ಸ್ ಮಾಡಿದರೆ ಟೇಸ್ಟ್ ಅನ್ಸೋದು ನಮಗೆ. ಇದು ಒಂದು ಐ ಐದು ನಿಮಿಷ ಎಲ್ಲ ಮಾಡಬೇಕು ರೀ ಇದ್ರ ಜೊತೆಗೆ. ಎಲ್ಲ ಒಂದು ಗುಡಿದ ಮೇಲೆ ಈ ಥರ ನೋಡಿ ನೀವು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ರಸ ಪಲ್ಯ ಚಪಾತಿ ರೊಟ್ಟಿಗಳಿಗೆ. ನಮ್ಮ ಉತ್ತರ ಕರ್ನಾಟಕದ ಕಡೆ ಸ್ವಲ್ಪ ಜಾಸ್ತಿ ಪಲ್ಯಗಳು ಚೆನ್ನಾಗಿ ದಿನ ಊಟಕ್ಕೆಲ್ಲ ಬಳಸ್ತೀವಿ ನೋಡಿ. ಈ ಥರ ಪಲ್ಯ ರೆಡಿ ಆಯಿತು, ಎಲ್ಲ ಚೆನ್ನಾಗಾಗಿದೆ ಎಲ್ಲ ರಸದೊಳಗೆ. ಸ್ಟವ್ ಆಫ್ ಮಾಡ್ತೀನಿ ಇವಾಗ. ಎಷ್ಟು ಚಪಾತಿ ಮಾಡ್ತೀನಿ ನೋಡಿ. ಈ ಥರ ಬ್ರೋಕೊಲಿ, ಸ್ವೀ ಇದು ಬಟಾಣಿ ಮತ್ತು ಕ್ಯಾಪ್ಸಿಕಮ್ಮು ಎಲ್ಲ ಪಲ್ಯ, ಆಮೇಲೆ ಇದು ಸ್ವೀಟ್ ಕಾರ್ನು, ಸೌತೆಕಾಯಿ, ಮೊಳಕೆ ಕಟ್ಟಿದ್ದ ಹೆಸ್ರು ಕಾಳು, ಈರುಳ್ಳಿ, ಇದೊಂದು ಹಸಿದು ಎಲ್ಲ ಕೋಸಂಬರಿ ಇದು. ಈ ಥರ ನೀವು ಮಾಡಿಕೊಂಡು ಟೇಸ್ಟ್ ಮಾಡಿ ಹೇಗಿದೆ ಅಂತ ಕಮೆಂಟೆಲ್ಲ ಹಾಕಿ, ಆಮೇಲೆ ಸ್ವಲ್ಪ ಪೂರ್ತಿ ವೀಡಿಯೋಗಳು ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.